ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮೂಡುಕುಡೂರು ಕಂಬಳಕ್ಕೆ ಬಂದಿದ್ದೇವೆ. ನನ್ನ ಜೊತೆ ನಂದು ತಂಗಿದ್ದಾಳೆ ವೀಕ್ಷಿತಾ. ಇಲ್ಲಿದ ಕಂಬಳದ ವಿಶೇಷತೆಯನ್ನು ಇವಳೇ ಹೇಳ್ತಾಳೆ. ನಾವು ಭಂಡಾರ ಹೊರಡೋಕ್ಕಿಂತ ಮುಂಚೆ ಬರ್ಬೇಕಂತ ಅನ್ಕೊಂಡಿದ್ವಿ, ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಭಂಡಾರ ಹೋಗಿ ಆಗಿದೆ. ಇಲ್ಲಿ ಕಾಣ್ತಾ ಇರೋದು ಮೂಡುಕುಡೂರು ಬೂಡು. ಇಲ್ಲಿಂದ ಕಂಬಳದ ಭಂಡಾರ ಹೊರಡ್ತದೆ ಇಲ್ಲಿ. ಹಾಯ್, ನಮ್ಮ ಜೊತೆ ಈಗ ಅಪ್ಪು ಇದ್ದಾಳೆ. ಆ, ಅಪ್ಪು, ನಿಂಗೆ ಕಂಬಳ ಅಂದ್ರೆ ಯಾಕೆ ಇಷ್ಟು ಅಭಿಮಾನ?
ಕೋಣ ಯಾನು ಸ್ಟಾರ್ಟಿಂಗ್ ಎಂಚ ಮಲ್ಪೊಡಂದೇ ಗೊತ್ತುಜಿ ಇವಾಗ ಕೋಣ. ಏಕೆಂದರೆ ಆ, ಕಂಬಳವನ್ನು ನಾನು ಚಿಕ್ಕ ವಯಸ್ಸಿನಿಂದ ನೋಡ್ಕೊಂಡು ಬಂದಿದ್ದೇನೆ. ಅನ್ನು ನಮ್ಮ ಮನೆಯ ಮುಂದುಗಡೆಯಿಂದ ಹಿಡ್ಕೊಂಡು ಹೋಗ್ತಾರೆ. ಆ, ಕಂಬಳಕ್ಕೆ ಬೇರೆ ಬೇರೆ ಊರಿನಿಂದ ಕೋಣಗಳನ್ನು ಹಿಡಿದುಕೊಂಡು ಬರುತ್ತಾರೆ. ಆ, ಎಲ್ಲರೂ ಕಂಬಳ ನೋಡಲು ಆ, ಬರುತ್ತಾರೆ.
ಯಾವಾಗ ಬಂದಿದ್ದು ಇಲ್ಲಿಗೆ ಕಂಬಳ ನೋಡ್ಲಿಕ್ಕೆ? ಆಗ ನಿಂಗೆ ಎಂತ ಫೀಲ್ ಆಗಿತ್ತು?
ಆಗ ನನಗೆ ಕೋಣಗಳಿಗೆ ಹೊಡೆಯುವಾಗ ಸ್ವಲ್ಪ ಸಿಟ್ಟು ಬರುತ್ತಿತ್ತು.
ಭಯ ಆಗ್ತಿತ್ತ, ಸಿಟ್ಟು ಬರ್ತಿತ್ತ?
ಹೌದು.
ಯಾಕೆ ಸಿಟ್ಟು ಬರ್ತಾ ಇತ್ತು?
ಅಕ್ಕ ಆ, ಯಾಕಂದ್ರೆ ಅದೊಂದು ಪಾಪ ಸಾಕು ಪ್ರಾಣಿ ಆಗಿತ್ತಲ್ಲ, ಸೊ ಅದಕ್ಕೆ ಹೊಡೆಯುವುದು ಅಂದ್ರೆ ಬೇಸರ ಆಗ್ತದೆ, ಹಾಗಾಗಿ.
ಈಗ ಬೇಸರ ಆಗುದಿಲ್ವಾ?
ಆಗುದಿಲ್ಲ.
ಯಾಕೆ ಆಗುದಿಲ್ಲ?
ಯಾಕಂದ್ರೆ ಆ, ನಾವು ಸ್ವಲ್ಪ ಬೆಳೆ ಬೆಳೆದಿದ್ದೇವೆ ಮತ್ತೆ ನಮ್ಗೆ ಈಗ ಅರ್ಥ ಆಗ್ತದೆ ಯಾಕೆ ಅದಕ್ಕೆ ಹೊಡಿತಾರೆ. ಅಂದ್ರೆ ಅದು ಸ್ಟ್ರೈಟ್ ಅನ್ ಅವ್ರು ಹೊಡೆಯುದು ಏಕೆಂದ್ರೆ ಅದು ಸ್ಟ್ರೈಟ್ ಆಗಿ ಹೋಗ್ಬೇಕು ಅಂತ.
ಹ್ಮ್.
ಅದು ಸ್ಟ್ರೈಟ್ ಆಗಿ ಹೋದ್ರೆ ನಮ್ಗೆ ಎಲ್ಲರಿಗೂ ನೋಡ್ಲಿಕ್ಕೆ ಚಂದ ಆಗ್ತದೆ. ಅದನ್ನು ಏಕೆ ಹೊಡೆಯುತ್ತಾರೆ ಅಂದ್ರೆ ಅಲ್ಲಿ ಅವರು ಕೋಣವನ್ನು ನಡೆಸುವವರಿಗೆ ಅದರ ಮೇಲೆ ಎಷ್ಟು ಅವರು ಹೊಡಿತಾರೋ ಅದಕ್ಕಿಂತ ಹೆಚ್ಚಾಗಿ ಅದರ ಮೇಲೆ ಪ್ರೀತಿ ಇರ್ತದೆ. ಆ, ಮತ್ತೆ ಅವರು ಬೇಕಂತಲೇ ಏನು ಹೊಡೆಯುವುದಿಲ್ಲ, ಅದು ಅದಕ್ಕೆ ಬುದ್ಧಿ ಬರ್ಬೇಕಂತ ಅವರು ಹೊಡಿತಾರೆ. ಕಂಬಳ ಆದ ನಂತರ ಸಂಜೆ ಹೊತ್ತಿಗೆ ಆ, ಕೋಲವನ್ನು ಮಾಡಿ ಕೊಡಮಣಿತ್ತಾಯ ದೈವದ ಕೋಲವನ್ನು ನೆರವೇರಿಸು ಆ, ನೆರವೇರಿಸುತ್ತಾರೆ.
ನೇಮ ಮಾಡ್ತಾರಾ?
ಆ, ಇದರಲ್ಲಿ ಆ, ಪ್ರತಿಯೊಂದು ಊರಿನ ಕಂಬಳದಲ್ಲಿ ಬಂಟ ಮತ್ತು ಕುದುರೆ ಎಂಬ ಎರಡು ಜೋಡಿ ಅಂತ ಇರ್ತದೆ. ಅದಕ್ಕೆ ಆ, ವೇಷವನ್ನು ಧರಿಸುತ್ತಾರೆ. ಮತ್ತೆ ಅವರು ಆ ಭಂಡಾರ ಬರುವಾಗ ಅದರ ಮುಂದುಗಡೆ ಕುಣಿಯುತ್ತಾ ಬರುತ್ತಾರೆ. <laughs>
ಹಾಗೆ ಒಂದು ತಿಂಗಳು ಜಾಸ್ತಿ ಬರ್ತದೆ.
ಪಾಪ ಎಲ್ಲಿಯ? ನಾನು ಈ ಇಸ್ವಿಯಲ್ಲಿ ಹುಟ್ಟೇ ಇರಲಿಲ್ಲ. ಅಷ್ಟು ಹಳೆಯದ್ದು ಮರ ಇದು. ಎಷ್ಟು ವರ್ಷ ಆಯ್ತು ಇದಕ್ಕೆ? ಮೂವತ್ತೊಂದು ವರ್ಷ ಆಯ್ತಾ ಅಂತ. ನಮ್ಮ ಕಂಬಳದ ರಾಯಭಾರಿ ನಿತಿನಣ್ಣ. ಇದು ಮೂಡುಕುಡೂರು ನಂದು ಮಾವಂದು ಮನೆ. ನಾನು ಇಲ್ಲಿಗೆ ಬರದೆ ತುಂಬ ವರ್ಷ ಆಯಿತು. ಈ ಸಲ ವೆಕೇಶನ್ ಇದ್ದದ್ರಿಂದ ಇಲ್ಲಿಗೆ ಬಂದದ್ದು. ತುಂಬ ಖುಷಿ ಆಯಿತು ನಮ್ಮದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಾವೀಗ ಚರ್ಮುರಿ ತಿಂದು ಮತ್ತೆ ಸ್ನಾನ ಮಾಡಿ ಎಂತ ಕೊಡಮಣಿತಾಯ ನೇಮಕ್ಕೆ ಬರ್ತೇವೆ. ಮಲ್ಲ ಬಿನ್ನೇರು
ಏನ ಸ್ಪೆಷಲ್ ಏನಾದ್ರೆ?
ಎಂಚಲ್ಲ ದೊಡ್ಡ ತಕೊಬಾರ್ ಒಂದಿರೇಗ
ಅವು ಹೆಂಗೆ ಬಚ್ಚಿ.
ತಿನ್ಬುಜಾರ ಚರ್ಮುರಿ ಶೇ.
ಐಸ್ ಕ್ರೀಮ್ ಇಷ್ಟ.